ನಮಸ್ಕಾರ ಎಲ್ಲ ಗೃಹಲಕ್ಷ್ಮಿಯರಿಗೆ. ಹಣ ಬಂದಿಲ್ಲ ಅಂತಾನೆ ತುಂಬಾ ಜನ ಕಮೆಂಟ್ ಅಲ್ಲಿ ತಿಳಿಸ್ತಾ ಇದ್ದೀರಾ, ಇನ್ನ ಬಂದಿಲ್ಲ ಇನ್ನ ಬಂದಿಲ್ಲ ಅಂತ ಹೇಳಿ. ಸೊ ಮೊನ್ನೆ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ದೆ, ಅಮೌಂಟ್ನ ಆಲ್ರೆಡಿ ರಿಲೀಸ್ ಮಾಡಿದ್ದಾರೆ, ನಿಮ್ಮ ಖಾತೆಗಳಿಗೆ ಬರಬೇಕಾಗಿದೆ. ನಿಮ್ಮ ಖಾತೆಗಳಿಗೆ ಬರೋದಷ್ಟೇನೆ ಇವಾಗ ಪೆಂಡಿಂಗ್ ಇರುವಂತದ್ದು. ಸ್ಪೆಷಲಿ 16ನೇ ಕಂತಿನ ಹಣದ ಬಗ್ಗೆನೇ ಅಪ್ಡೇಟ್ಸ್ಗಳನ್ನ ಕೊಡ್ತಾನೆ ಬರ್ತಾ ಇದ್ದೀನಿ. ಸೊ ಹಾಗಾದ್ರೆ ಇನ್ನು ಯಾವಾಗ ಕರೆಕ್ಟಾಗಿ ನಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ, ಖಂಡಿತವಾಗ್ಲೂ ಈ ತಿಂಗಳಾದ್ರೂ ಬರುತ್ತಾ ಅಂತ ಕೇಳುವ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಯಾಕಂದ್ರೆ ನೀವು ಆಮೇಲೆ ಕಮೆಂಟಲ್ಲಿ ತಿಳಿಸೋದಕ್ಕಿಂತ ವಿಡಿಯೋನ ಕರೆಕ್ಟಾಗಿ ನೋಡಿ ಅರ್ಥ ಮಾಡ್ಕೊಂಡ್ಬಿಟ್ರೆ ನಿಮ್ಮೆಲ್ಲರ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲೇ ಇರುತ್ತೆ. ಚಾನಲ್ನ ದಯವಿಟ್ಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಜೊತೆಗೆ ಇವಾಗ ಗೃಹಲಕ್ಷ್ಮಿಯ 16ನೇ ಕಂತಿನ ಹಣದ ಬಗ್ಗೆ ಬಂದಿರುವಂಥ ಅಪ್ಡೇಟ್ಸ್ಗಳ ಬಗ್ಗೆ ಮಾತಾಡೋಣ. ಸೊ ಇವಾಗ ಹೋದ್ ವಾರದಲ್ಲಿ ನಿಮಗೆ ಹೇಳಿದ್ರು, ಕೆ.ಎಚ್. ಮುನಿಯಪ್ಪ ಅವರೇನೆ ಇದ್ರ ಬಗ್ಗೆ ಅನೌನ್ಸ್ ಮಾಡಿದ್ರು, ಜೊತೆಗೆ ನಿಮಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಹ ಅನೌನ್ಸ್ ಮಾಡಿದ್ರು. ಏನು ಅಂತ ಹೇಳಿದ್ರೆ, ನಾವು ಆಲ್ರೆಡಿ ಗೃಹಲಕ್ಷ್ಮಿದು ಹಣ ಏನು ಬರಬೇಕಾಗಿದೆ, ಈ ಹಣನ ನಾವು ಟ್ರೆಷರಿಯಿಂದ ಆಲ್ರೆಡಿ ಹಾಕ್ಬಿಟ್ಟಿದ್ದೀವಿ, ಟ್ರೆಷರಿಯಿಂದ ರಿಲೀಸ್ ಮಾಡಿಬಿಟ್ಟಿದ್ದೀವಿ. ಅದು ನಿಮ್ಮ ಖಾತೆಗಳಿಗೆ ಹೋಗಿ ನಿಮ್ಮ ಖಾತೆಗಳಿಗೆ ಇಂದ ಬ್ಯಾಂಕಿಂದ ನಿಮ್ಮ ಒಂದು ಜೋಬಿಗೆ ಬರೋದಕ್ಕೆ ಕಾಲಾವಕಾಶ ತಗೊಳುತ್ತೆ ಅಂತ. ಹೌದು, DBT ಅನ್ನೋ ಒಂದು ಪ್ರೊಸೀಜರ್ ಏನಿದೆ ಇದು 3 to 7 working days ಇರುವಂಥದ್ದು. ಇದು ಕಾಮನ್ ಆಗಿ ಇಡೀ ಇಂಡಿಯಾದಲ್ಲಿ ಅಷ್ಟೇನೆ 3ರಿಂದ 7 ದಿನ ತನಕ ವರ್ಕಿಂಗ್ ಡೇಸ್ನ ಕೇಳ್ತಾರೆ. ಇವಾಗ ಗೌರ್ಮೆಂಟ್ ಹಾಲಿಡೇ ಬಂತು, ಇಲ್ಲ ಸ್ಯಾಟರ್ಡೆ ಸಂಡೇ ಬಂತು ಅಂತ ಹೇಳಿದ್ರೆ ವರ್ಕಿಂಗ್ ಡೇಸ್ ಇರೋದಿಲ್ಲ. ಸೆಕೆಂಡ್ ಸ್ಯಾಟರ್ಡೆ, ಫೋರ್ತ್ ಸ್ಯಾಟರ್ಡೆ ಮಾತ್ರ ವರ್ಕಿಂಗ್ ಇರೋದಿಲ್ಲ, ಮಿಕ್ಕಿದೆಲ್ಲ ಇರುತ್ತೆ. ಸೊ 3 to 7 working days ಅಲ್ಲಿ ನಿಮ್ಮ ಖಾತೆಗಳಿಗೆ ಅದು ರಿಫ್ಲೆಕ್ಟ್ ಆಗಬೇಕು. ಈಗ ಅಮೌಂಟ್ನ ರಿಲೀಸ್ ಮಾಡಿದ್ದಾರೆ, ಆ ರಿಲೀಸ್ ಆಗಿರುವಂಥ ಅಮೌಂಟು ನಿಮ್ಮ ಬ್ಯಾಂಕ್ಗೆ ಬರಬೇಕು. ಈ ಬ್ಯಾಂಕ್ಗೂ ಮತ್ತೆ ಈ DBT ಇಂದ ಬರೋದಕ್ಕೂ ನಿಮಗೆ 3 to 7 working days ಆಗುವಂಥದ್ದು. ನಿಮ್ಮ ಬ್ಯಾಂಕ್ಗೆ ಬಂದು ಆಮೇಲೆ ನೀವು ಅದನ್ನ ವಿತ್ಡ್ರಾ ಮಾಡ್ಕೊಳ್ಳೋದು ಅಥವಾ ನಿಮ್ಮ ಅಕೌಂಟಲ್ಲಿ ಇಟ್ಕೊಳ್ಳುವಂತ ಒಂದು ಪ್ರೊಸೀಜರು ನಡೆಯೋದು. ಸೊ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಒಂದು 3-4 ಸ್ಟೆಪ್ಸು ಈ ರೀತಿ ಇರುತ್ತೆ. ಇದೆಲ್ಲ ಆಗಬೇಕು ಅಂತ ಹೇಳಿದ್ರೆ ನಿಮ್ಗೆ ಒಂದು ವಾರ ಆದ್ರೂ ಖಂಡಿತವಾಗ್ಲೂ ಬೇಕು. ಅಲ್ಲಿ ಅಮೌಂಟ್ ಬಿಟ್ಟಿದ ತಕ್ಷಣ ಡೈರೆಕ್ಟ್ ಆಗಿ ನಮ್ಮ ಬ್ಯಾಂಕಿಗೆ ಬಂದ್ಬಿಡುತ್ತಾ ಅಂದ್ರೆ ಖಂಡಿತ ಬರೋದಿಲ್ಲ. ಇದಕ್ಕೆಲ್ಲ ಒಂದು ಪ್ರೊಸೀಜರ್ ಇರುತ್ತೆ. ಈ ಪ್ರೊಸೀಜರ್ ಎಲ್ಲ ನೋಡ್ಕೊಂಡು ಬಂದ್ಮೇಲೆ ಸಹ ನಿಮ್ಗೆ ಅಕೌಂಟ್ಗೆ ಜಮಾ ಆಗುವಂಥದ್ದು. ಹಾಗಾದ್ರೆ ಇವಾಗ ತಿಳಿಸಿರೋ ಪ್ರಕಾರ ಗೃಹಲಕ್ಷ್ಮಿಯ 16ನೇ ಕಂತಿನ ಹಣ ಯಾವಾಗ ಜಮಾ ಆಗುತ್ತೆ ಅಂದ್ರೆ, ಈ ಸಂಕ್ರಾಂತಿ ಹಬ್ಬ ಏನ್ ಬರ್ತಾ ಇದೆ, ಇನ್ನು ಮುಂದಿನ ವಾರದಲ್ಲಿ ಸಂಕ್ರಾಂತಿ ಹಬ್ಬ ಮಂಗಳವಾರ, ಈ ಹಬ್ಬದ ಪ್ರಯುಕ್ತ ನಿಮ್ ಎಲ್ರಿಗೂ ಅಮೌಂಟ್ನ ಜಮಾ ಮಾಡ್ತೀವಿ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿರುವಂತದ್ದು. ಸೊ ಇನ್ನು ಹಬ್ಬಕ್ಕೆ ನಿಮ್ಗೆ 2000 ರೂಪಾಯಿ ಹಣ ಸಿಗುತ್ತೆ. ಆಲ್ರೆಡಿ ಬಿಟ್ಟಿದ್ದಾರೆ ಟ್ರೆಷರಿಂದ, ನಿಮ್ಮ ಖಾತೆಗೆ ರಿಫ್ಲೆಕ್ಟ್ ಆಗುವಂಥದ್ದು ಹಬ್ಬದ ದಿನ ಬರುತ್ತೆ. ಇದ್ರ ಜೊತೆಗೆ 15ನೇ ಕಂತಿನ ಹಣ ಯಾರಿಗೆಲ್ಲ ಪೆಂಡಿಂಗ್ ಅಮೌಂಟ್ಗಳು ಇದೆ ಅಂತ ಹೇಳಿದ್ರೆ ಹೋಲ್ಸೇಲ್ ಆಗಿ ನಿಮ್ಗೆ ಈ ಹಬ್ಬದ ದಿನ ಎಲ್ಲಾನು ಸಹ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇರುವಂತದ್ದು. ಎಲ್ಲಾನು ನಿಮ್ಮ ಖಾತೆಗೆ ಬರುತ್ತೆ, ಯಾವ್ದು ಪೆಂಡಿಂಗ್ ಅಮೌಂಟ್ಗಳನ್ನ ಉಳಿಸ್ಕೊಳ್ಳೋದಿಲ್ಲ. ಸೊ ಸಂಕ್ರಾಂತಿ ಹಬ್ಬಕ್ಕೆ ನಿಮ್ಮೆಲ್ರಿಗೂ ಸಿಹಿ ಸುದ್ದಿ ಖಂಡಿತವಾಗ್ಲೂ ಇದೆ. ನಿಮ್ಮ ಖಾತೆಗಳಿಗೆ ಗೃಹಲಕ್ಷ್ಮಿಯ 16ನೇ ಕಂತಿನ ಹಣ ಬರುತ್ತೆ, 15ನೇ ಕಂತಿನ ಹಣ ಪೆಂಡಿಂಗ್ ಇದ್ರೂ ಸಹ ಬರುತ್ತೆ. ಸೊ ಇವಾಗ ಇನ್ನೊಂದು 3 ದಿನ ಕಾಯಿರಿ, ನಿಮ್ಮ ಖಾತೆಗಳಿಗೆ ಅಮೌಂಟು ಜಮಾ ಆಗ್ತಾ ಇರುವಂಥದ್ದು. ಸೊ ಇದು ಗೃಹಲಕ್ಷ್ಮಿಯ ಒಂದು ಅಪ್ಡೇಟ್ ಆಗಿತ್ತು. ಸೊ ಇವಾಗ ನಿಮಗೆ ಕ್ಲಿಯರ್ ಕಟ್ ಆಗಿ ಒಂದು ಪ್ರೊಸೀಜರ್ ಬಗ್ಗೆ ಅರ್ಥ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇದೇ ರೀತಿ ವಿಡಿಯೋಸ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ದಯವಿಟ್ಟು ಎಲ್ಲ ಗೃಹಲಕ್ಷ್ಮಿಯರಿಗೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.